ಇದು ಫ್ಲೋರ್, ಏನೇನು ಫ್ಲೋರ್ ಸಿಗತ್ತೆ ಅನ್ನೋದನ್ನು ಇದು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಯಾವುದೋ ಟ್ಯಾಪಿಯೋಕಾ ಫ್ಲೋರ್ ಅಂತ ಇದೆ ನೋಡು, ತರ್ಟಿ ಏಯ್ಟು. ಆಯಿತಾ? ಇನ್ನು ಮಿಕ್ಕಿದ್ದು ವೈಟ್ ರೈಸು. ನಂದ ಇಲ್ಲಿ ಕೆಲವು ಫ್ಲೋರ್ ಇದೆ, ಟ್ಯಾಪಿಯೋಕಾ ಫ್ಲೋರೇ ಸೇಮು. ಆಮೇಲೆ ಮಿಕ್ಕಿದ್ದು ರೈಸ್ ಫ್ಲೋರ್ ಟ್ಯಾಪಿಯೋಕಾನೇ, ಇದನ್ನು ಸೇಮು. ಹಾಂ, ಇದು ನೋಡು ರೈಸ್ ಫ್ಲೋರು, ರೈಸ್ ಫ್ಲೋರು ಇದೆ. ಆಮೇಲೆ ಇನ್ನೊಂದು ಸೇಮ್ ರೈಸ್ ಫ್ಲೋರೇ, ಟೆಂಪುರಾ ಬ್ಯಾಟರ್ ಮಿಕ್ಸು, ಸೀಸನಿಂಗ್ ಅಂತೆ ಏನೋ. ಇನ್ನೊಂದು ಇಲ್ಲೇನೋ ಇದೆ, ಉಪ್ಪು ಅನ್ಸತ್ತೆ, ಟೇಬಲ್ ಸಾಲ್ಟ್. ಇಲ್ಲಿ ನೂ ನೂಡಲ್ಸ್ ಇದೆ, ಇದು ನೂಡಲ್ಸ್, ಬೇರೆ ಬೇರೆ ಥರದ್ದು ನೂಡಲ್ಸ್. ಮಿಕ್ಕಿದ್ದು ಇದು ಏನು ಅಂತ ಗೊತ್ತಾಗಲ್ಲ. ಫ್ಲೋರ್ ಇರೋದು ಅಷ್ಟೇ ಅನ್ಸತ್ತೆ. ಇದು ಯಾವುದೋ ಉಪ್ಪು ಉಪ್ಪು ಅನ್ಸತ್ತೆ ಇದು. ಇದೂ ರೈಸ್ ಫ್ಲೋರೇ. ಆಮೇಲೆ ಇನ್ನು ಮಿಕ್ಕಿದೆಲ್ಲ baking soda. Rice flour, rice flour ನಲ್ವತ್ತ್ಮೂರು ರೂಪಾಯಿ ಅಂತೆ. ಐನೂರು ಗ್ರಾಮಿಗೆ ನಲ್ವತ್ತ್ಮೂರು ರೂಪಾಯಿ. ಇನ್ನು ಮಿಕ್ಕಿದೆಲ್ಲ ಕಾರ್ನ್ಫ್ಲೇಕ್ಸು ಬಿಟ್ಟರೆ ಏನೇನೋ ಬೇರೆ ಇದೆ. ಹಾಲು, ಇದು ಹಾಲು, ಹಾಲಿಗೆ ನಲ್ವತ್ತೆಂಟು ರೂಪಾಯಿ ಎಪ್ಪತ್ತೈದು ಪೈಸೆ. ಇದೆಲ್ಲ ನನಗನ್ಸೋ ಪ್ರಕಾರ ಮೊಸರು. ಇನ್ನೊಂದಷ್ಟು ಮೊಸರು, ಯೋಗರ್ಟ್ ಏನೋ ಮೂವತ್ತೈದು ರೂಪಾಯಿ ತೋರಿಸ್ತಾ ಇದೆ. ಇದೇ ಮೊಸರು ತೊಗೊಂಡಿದ್ದು, ಪ್ಲೇನ್ ಯೋಗರ್ಟ್ ಅಂತ ತೊಗೊಂಡಿದ್ದು ನಾನು. ಈ ಪ್ಲೇನ್ ಯೋಗರ್ಟ್ ಅಂತ ತೊಗೊಂಡಿದ್ದು, ಅದರಲ್ಲೂ ಸ್ವೀಟ್ ಇದೆ. ಇಲ್ಲೇ ಒರಿಜಿನಲ್ ಅಂತ ಇದೆಯಲ್ಲ, ಇದನ್ನೇ ತೊಗೊಂಡಿದ್ದು. ಇದೆಲ್ಲ ಐಸ್ ಕ್ರೀಮ್ ನೋಡ್ಕೊಳತ್ತೆ ಯಾರಾದರೂ ಬಂದಾಗೆಲ್ಲ. ಇದೆಲ್ಲ ಐಸ್ ಕ್ರೀಮ್. ಇದು ಬೇರೆ ಬೇರೆ ಏನೇನೋ ಇದೆ, ಏನು ಅಂತ ಅರ್ಥ ಆಗಲ್ಲ. ಯಾ ರೋಲರ್ ಕಾರ್ನ್ ಅಂತೆ. ಆಮೇಲೆ ಡೋಸು, ಪಂಪ್ಕಿನ್ ಕರ್ನಲ್ಸ್ ಅಂತ ಇದು, ಅಂದರೆ ಪಂಪ್ಕಿನ್ ಸೀಡ್ಸು ಬಿಡಿಸಿರೋದು. ಮಿಕ್ಕಿದ್ದು ಚಾಕ್ಲೇಟುಗಳು ಗಿಕ್ಲೇಟು ಎಲ್ಲ ಸಿಗುತ್ತೆ. ಸಾಕಷ್ಟು ಚಾಕ್ಲೇಟುಗಳು ಎಲ್ಲ ಸಿಗುತ್ತೆ.